ಉಪಾಸ್ಮಹೇ ನೃಸಿಂಹಾಖ್ಯಂ ಬ್ರಹ್ಮವೇದಾಂತಗೋಚರಂ ಭೂಯೋಲಾಳಿತ ಸಂಸಾರಚ್ಛೇದಹೇತುಂ ಜಗದ್ಗುರುಂ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಂ ಭಕ್ತಾನಾಮಿಷ್ಟದಾಯಿನೀಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಭಗವದ್ಗೀತಾ ಅಭಿಯಾನದ ಒಂದು ಹೊಸ ಆಯಾಮ ಪ್ರಾರಂಭವಾಗ್ತಾ ಇದೆ. ವಿಜಯದಶಮಿ ದಿವಸ ಪ್ರಾರಂಭವಾಗ್ತಾ ಇದೆ. ಈ ಸಲದ ವಿಜಯದಶಮಿಗೆ ಅಕ್ಟೋಬರ್ 2 ಅಂದರೆ ಗಾಂಧಿ ಜಯಂತಿ ಕೂಡ ಸೇರಿಕೊಂಡಿದೆ. ಭಗವದ್ಗೀತಾ ಅಭಿಯಾನವನ್ನು ಇಷ್ಟು ದಿನಗಳ ಕಾಲ ಪ್ರತ್ಯಕ್ಷವಾಗಿ ಮಾತ್ರ ನಾವು ಮಾಡ್ತಾ ಇದ್ವಿ. ಈಗ ಅಂತರ್ಜಾಲ ಮಾಧ್ಯಮದ ಮೂಲಕ ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಭಗವದ್ಗೀತಾ ಅಭಿಯಾನದ ಉದ್ದೇಶಗಳೇ ಇದರ ಉದ್ದೇಶ ಕೂಡ. ಅಂದರೆ ವ್ಯಕ್ತಿತ್ವದ ವಿಕಸನ, ನೈತಿಕತೆಯ ಪುನರುತ್ಥಾನ, ಸಾಮಾಜಿಕ ಸಾಮರಸ್ಯ ಮತ್ತು ರಾಷ್ಟ್ರೀಯ ಭಾವೈಕ್ಯಗಳೇ ಈ ಅಂತರ್ಜಾಲ ಮಾಧ್ಯಮದ ಅಭಿಯಾನಕ್ಕೂ ಕೂಡ ಉದ್ದೇಶಗಳಾಗಿದ್ದಾವೆ. ನಮ್ಮ ಅಭಿಯಾನದ ಧ್ಯೇಯವಾಕ್ಯ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಅದರಲ್ಲಿ ಪರಂತಪ ಎಂಬ ಶಬ್ದವನ್ನು ಬಿಟ್ಟು ಹೇಳ್ತೀವಿ, ತ್ಯಕ್ತೋತ್ತಿಷ್ಠ ಅಲ್ಲಿ ತನಕ ಮಾತ್ರ ಹೇಳ್ತೀವಿ. ಮಾನಸಿಕ ದೌರ್ಬಲ್ಯಗಳನ್ನು ಬಿಟ್ಟು ಕರ್ತವ್ಯಕ್ಕೆ ಸಜ್ಜಾಗುವಂತ ಅದಕ್ಕೆ ಸರಳವಾದ ಸಂಕ್ಷಿಪ್ತ ಅರ್ಥ. ಅನೇಕ ಮಾನಸಿಕ ದೌರ್ಬಲ್ಯಗಳಿಗೆ ಇವತ್ತು ಜನ ಒಳಗಾಗಿದ್ದಾರೆ. ಅದನ್ನು ಬಿಡುವುದಕ್ಕೆ ಮತ್ತು ಮತ್ತೆ ಅಂಥ ದೌರ್ಬಲ್ಯ ಬರದೇ ಇರುವಾಗ ನೋಡ್ಕೊಳ್ಳೋದಕ್ಕೆ ಭಗವದ್ಗೀತೆ ಉತ್ತಮ ಉಪಾಯಗಳನ್ನು ಕೊಡ್ತದೆ. ಅವುಗಳನ್ನ ತಿಳಿಸುವುದೇ ನಮ್ಮ ಅಭಿಯಾನದ ಪ್ರಧಾನವಾದ ಉದ್ದೇಶ. ಈ ಅಭಿಯಾನ ಇಡೀ ಭಗವದ್ಗೀತೆಯನ್ನು ಕುರಿತಾದ ಅಭಿಯಾನವಾಗಿದ್ದಿದ್ರೂ ಒಂದೊಂದು ವರ್ಷ ಒಂದೊಂದು ಅಧ್ಯಾಯವನ್ನು ಮುಖ್ಯವಾಗಿ ಇಟ್ಕೊಂಡು ಮಾಡ್ತಾ ಬರ್ತಾ ಇದ್ದೀವಿ. ಈ ವರ್ಷ 11ನೇ ಅಧ್ಯಾಯ ವಿಶ್ವರೂಪ ದರ್ಶನ ಅಧ್ಯಾಯ. ಈ ಅಂತರ್ಜಾಲ ಮಾಧ್ಯಮದ ಪ್ರಸಾರವೂ ಕೂಡ ಅದೇ ಅಧ್ಯಾಯದಲ್ಲಿ ಪ್ರಾರಂಭವಾಗ್ತಾ ಇದೆ. ವಿಶ್ವರೂಪ ದರ್ಶನ ಅಧ್ಯಾಯಕ್ಕೆ ಒಂದು ವಿಶೇಷ ಮಹತ್ವ ಇದೆ.
ಎಲ್ಲವನ್ನೂ ಒಂದೇ ಮೂಲ ತತ್ವದಲ್ಲಿ ಕಾಣುವಂತಹದ್ದು ಬಹಳ ಮುಖ್ಯ. ಬರೀ ಹೇಳುವಂಥದ್ದಲ್ಲ, ಕಾಣುವಂಥದ್ದು ಬಹಳ ಮುಖ್ಯ. ಅದನ್ನು ಈ ವಿಶ್ವರೂಪ ದರ್ಶನ ಅಧ್ಯಾಯ ಹಾಗೆ ನಮಗೆ ದರ್ಶನವನ್ನು ಮಾಡಿಸ್ತದೆ. ಅಲ್ಲಿ ಭಗವಂತ ಆರಂಭ ಹೇಳ್ತಾನೆ, ಇಹೈಕಸ್ಥಂ ಜಗತ್ಕೃತ್ಸ್ನಂ ಪಶ್ಚಾದ್ಯ ಸಚರಾಚರಂ ಮಮ ದೇಹೇ ಗುಡಾಕೇಶ ಅಂತ ಹೇಳ್ತಾನೆ. ಈ ಚರಾಚರವಾದ ಸಂಪೂರ್ಣ ಜಗತ್ತನ್ನು ಆ ಒಂದೇ ಪರಮಾತ್ಮ ಸ್ವರೂಪದಲ್ಲಿ ಇದ್ದದ್ದನ್ನು, ಪರಮಾತ್ಮನ ಶರೀರದಲ್ಲಿ ಇದ್ದದ್ದನ್ನು ಅರ್ಜುನ ನೋಡ್ತಾನೆ. ಹಾಗೆ ಮುಂದೆ ಸಂಜಯನ ವಾಕ್ಯದಲ್ಲಿ ಮತ್ತೊಮ್ಮೆ ಈ ಶಬ್ದ ಬಂದಿದೆ. ಹಾಗಾಗಿ ಈ ಚರಾಚರ ಜಗತ್ತನ್ನು ಎಲ್ಲ ದೇವತೆಗಳು, ಎಲ್ಲ ಮನುಷ್ಯರು, ಎಲ್ಲ ಪ್ರಾಣಿ ಪಕ್ಷಿಗಳು, ಮರ ಗಿಡಗಳು ಮತ್ತು ಜಡ ವಸ್ತುಗಳೆಲ್ಲವನ್ನೂ ಒಳಗೊಂಡಂಥ ಸಮಸ್ತ ಪ್ರಪಂಚವನ್ನು ಆ ಒಂದೇ ವಸ್ತುವಿನಲ್ಲಿ ನೋಡ್ತಕ್ಕಂಥ ಒಂದು ದರ್ಶನ ವಿಶ್ವರೂಪ ದರ್ಶನ. ಅದರಿಂದ ಈ ಅನುಭವ ಬಹಳ ಮುಖ್ಯವಾದದ್ದು. ಎಲ್ಲ ಉಪದೇಶಗಳು, ಎಲ್ಲ ಸಾಧನೆಗಳು ಹೋಗಿ ಮುಟ್ಟಬೇಕಾದದ್ದು ಅನುಭವದಲ್ಲಿ. ಅದರಿಂದ ಅನುಭವದ ಅಧ್ಯಾಯವಾದ್ದರಿಂದ ಇದು ಬಹಳ ಮುಖ್ಯವಾದ ಅಧ್ಯಾಯ. ಈ 11ನೇ ಅಧ್ಯಾಯದಿಂದಲೇ ಈ ಸಲದ ಅಭಿಯಾನ ಪ್ರಾರಂಭವಾಗ್ತಾ ಇದೆ. ಮುಂದೆ ಎಲ್ಲ ಅಧ್ಯಾಯಗಳು ಬರಲಿಕ್ಕಿದ್ದಾವೆ. ಈ ಅಧ್ಯಾಯದಿಂದ ಪ್ರಾರಂಭ ಮಾಡಿರುವ ಅಭಿಯಾನದಲ್ಲಿ ನಾವು ಹೆಚ್ಚು ಮಹತ್ವ ಕೊಟ್ಟಿರೋದು ಭಗವದ್ಗೀತೆ ಶ್ಲೋಕಗಳ ಉಚ್ಚಾರಣೆಗೆ. ಅದರ ಅರ್ಥಚಿಂತನೆ ಉಂಟು, ಅದು ಬೇರೆ ಮೂಲಕ ನಿಮಗೆ ಸಿಗ್ತದೆ. ಮೊಟ್ಟ ಮೊದಲು ಅದರ ಮೂಲದ ಉಚ್ಚಾರಣೆ ಸರಿಯಾಗಿ ಆಗೋದು ಬಹಳ ಮುಖ್ಯ. ಯಾಕಂದರೆ ಮುಂದಿನ ಎಲ್ಲ ಚಿಂತನೆಗಳಿಗೂ ಅದೇ ಪೀಠಿಕೆ. ಮುಂದಿನ ಅರ್ಥಜ್ಞಾನ, ಅರ್ಥಜ್ಞಾನದಲ್ಲಿ ಮತ್ತು ವಿಶೇಷವಾಗಿ ಆಳವಾದ ಅರಿವು, ಆಮೇಲೆ ಜೀವನ ಅಳವಡಿಸಿಕೊಳ್ಳೋದು, ಸಾಧನೆಯನ್ನು ಮುಂದುವರಿಯೋದು, ಇವೆಲ್ಲ ಮುಂದಿನ ಹಂತಗಳು. ಇವೆಲ್ಲಕ್ಕೂ ಮೂಲ ಅದರ ಮೂಲ ಪ್ರತಿ ಟೆಕ್ಸ್ಟ್. ಹೀಗಾಗಿ ಅದರ ಉಚ್ಚಾರಣೆಗೆ, ಕಲಿಕೆಗೆ ಈ ಅಂತರ್ಜಾಲ ಮಾಧ್ಯಮದ ಈ ಪ್ರಸಾರಕ್ಕೆ ಮುಖ್ಯ ಉದ್ದೇಶ. ಹಾಗಾಗಿ ಶ್ಲೋಕಗಳನ್ನು ಹೇಳ್ಕೊಡುವವರು ಹೇಳ್ಕೊಡ್ತಾರೆ, ಅನಂತರ ಕಲಿಯುವವರು ಅದನ್ನು ಅದೇ ಪ್ರಕಾರ ಹೇಳಬೇಕಾಗ್ತದೆ. ಅನೇಕ ಸಲ ಈ ರೀತಿಯಲ್ಲಿ ಹೇಳಿಕೊಟ್ಟು ಹೇಳಬೇಕಾಗ್ತದೆ. ಮತ್ತು ಶುದ್ಧವಾದ ಉಚ್ಚಾರಣೆ ಬಹಳ ಮುಖ್ಯ. ಸ್ವಲ್ಪ ಪ್ರಯತ್ನ ಪಟ್ಟರೆ ಎಲ್ಲರೂ ಶುದ್ಧ ಉಚ್ಚಾರಣೆಗೆ ಬರಬಹುದು. ಮತ್ತು ನಾವೊಂದು ರಾಗದಲ್ಲಿ ಇದನ್ನು ಕಲಿಸ್ತಾ ಇದ್ದೀವಿ. ಯಾಕೆ ಹಾಗೆ ಒಂದು ರಾಗ ಕಟ್ಟಿಬಿದ್ದಿದ್ದೀರಿ ಅಂತ ಕೇಳಬಹುದು.
ಒಂದೇ ರಾಗದಲ್ಲಿ ಹೇಳುವುದರಿಂದ ಒಂದು ಕಾರ್ಯಕ್ರಮಕ್ಕೆ ಒಂದು ಸೌಂದರ್ಯ ಬರ್ತದೆ. ಹತ್ತಾರು ಸಾವಿರ ಜನ ಒಂದೇ ಸ್ವರದಲ್ಲಿ ಹೇಳಿದಾಗ ಆ ಸೌಂದರ್ಯ ಅದ್ಭುತವಾಗಿರ್ತದೆ. ಮತ್ತು ಈಗ ಹಾಕಿರುವ ರಾಗ ಏನಿದೆ, ಯಮನ್ ಕಲ್ಯಾಣ್ ರಾಗ, ಇದು ತುಂಬ ಆಕರ್ಷಕವಾದ ರಾಗವೂ ಆಗಿದೆ. ಈ ರೀತಿಯ ಧಾರ್ಮಿಕ ಗ್ರಂಥಗಳಿಗೆ ಒಂದು ಆಕರ್ಷಣೆ ಉಂಟು ಮಾಡತಕ್ಕಂಥ ರಾಗವೂ ಆಗಿದೆ. ಇದನ್ನು ಬೇರೆ ಬೇರೆ ಕಡೆ ಕಾರ್ಯಕ್ರಮದಲ್ಲಿ ಹಾಡಿ ನೋಡಿದಾಗ ಅನುಭವಕ್ಕೆ ಬಂದಂಥ ಮಾತು ಕೂಡ ಹೌದಿದು. ಹೀಗಾಗಿ ಆ ಒಂದು ರಾಗಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಾ ಬಂದಿದ್ದೇವೆ. ಆ ರಾಗದಲ್ಲಿ ಕಲಿಬೇಕು. ಹೀಗಾಗಿ ರಾಗ, ಶುದ್ಧವಾದ ಉಚ್ಚಾರಣೆ ಎರಡೂ ನಮಗೆ ಬೇಕಾಗಿದೆ. ಆದ್ದರಿಂದ ಶಿಕ್ಷಣ ಪಡೆದು ಒಪ್ಪಿಗೆ ಪಡೆದಂಥ ಪ್ರಶಿಕ್ಷಕಿಯರೇ ಅಥವಾ ಪ್ರಶಿಕ್ಷಕರೇ ಇದನ್ನು ಹೇಳ್ಕೊಡ್ಬೇಕು. ಶಿಕ್ಷಣ ಪಡೆದ ನಂತರ ಅವ್ರ ಬಗ್ಗೆ ಇಲ್ಲಿಂದ ಒಪ್ಪಿಗೆ ಆಗಬೇಕು. ಅವ್ರು ಹೇಳ್ಕೊಳ್ತಾ ಇರೋ ರೀತಿ ಸರಿ ಇದೆಯೋ ಅನ್ನೋದು ಗೊತ್ತಾಗಬೇಕು. ಸಂಸ್ಕೃತ ಭಾಷೆ ಎಲ್ಲೆಲ್ಲೋ ನಿಲ್ಲಿಸಿದ ಬೇರೆ ಬೇರೆ ಅರ್ಥ ಆಗ್ಬಿಡ್ತದೆ. ನಿಲುಗಡೆ ಎಲ್ಲಿ ಮಾಡಬೇಕು ಅಲ್ಲೇ ಮಾಡಬೇಕು. ಎಲ್ಲ ಸಮಸ್ಯೆ ಇರೋದರಿಂದ ಚೆನ್ನಾಗಿ ತರಬೇತಿ ಪಡೆದು ಅವ್ರ ಬಗ್ಗೆ ಪರೀಕ್ಷೆಯಾಗಿ ಅವ್ರ ಒಪ್ಪಿಗೆ ಆದ ನಂತರವೇ ಅವರು ಶಿಕ್ಷಕರಾಗಿ ಶಿಕ್ಷಕಿಯರಾಗಿ ಕೆಲಸ ಮಾಡ್ತಾರೆ. ಒಟ್ಟಾರೆ ಒಂದು ಶಿಸ್ತಿನ ಅಚ್ಚುಕಟ್ಟಿನ ಕ್ರಮದಲ್ಲಿ ಭಗವದ್ಗೀತೆಯ ಒಂದು ಪಠನ ಮತ್ತು ಅವ್ರಿಗೆ ಹೇಳ್ಕೊಡೋ ವಿಧಾನ ಎರಡೂ ಈ ಮಾಧ್ಯಮದಲ್ಲಿರ್ತದೆ. ಈ ಕಾರ್ಯಕ್ರಮ ಶುರುವಾಗೋ ದಿವಸ ಗಾಂಧಿ ಜಯಂತಿ ಕೂಡ ಕೊಡ್ಕೊಂಡಿದೆ ಅಂತ ಹೇಳಿದೆ ನಾನು ಅವಾಗ. ಗಾಂಧೀಜಿಗೂ ಭಗವದ್ಗೀತೆಗೂ ಬಹಳ ಸಂಬಂಧ ಇದೆ. ಅವರು ಭಗವದ್ಗೀತೆಯನ್ನು ತನ್ನ ತಾಯಿ ಅಂತ ಹೇಳ್ಕೊಳ್ತಾರೆ ಮತ್ತು ಜೀವನದ ಎಲ್ಲ ಹಂತದಲ್ಲಿ ಭಗವದ್ಗೀತೆಯನ್ನು ಅವರು ಅನುಸರಿಸ್ತಾರೆ. ಹಾಗಾಗಿ ಆ ಮಹಾತ್ಮನ ಸ್ಮರಣೆ ಕೂಡ ಈ ಸಲ ವಿಜಯದಶಮಿ ದಿವಸ ಕೊಡ್ಕೊಂಡಿದೆ. ಅದೇ ದಿವಸವೇ ಈ ಅಂತರ್ಜಾಲ ಮಾಧ್ಯಮದ ಶಿಕ್ಷಣ ಕೂಡ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಎಲ್ಲ ನಾಡಿನ ಜನತೆ ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಯೋಗಿಸ್ಕೋಬೇಕು. ಭಗವದ್ಗೀತಾ ಅಭಿಯಾನದಲ್ಲಿ ಕೂಡ ಪಾಲ್ಗೊಳ್ಬೇಕು. ಅಂತರ್ಜಾಲ ಮಾಧ್ಯಮದಲ್ಲಿ ಕಲಿತ ಮಾತ್ರಕ್ಕೆ ಮನೆಯಲ್ಲಿ ಸೀಮಿತ ಆಗುವ ಅವಶ್ಯಕತೆ ಇಲ್ಲ. ಹೊರಗೆ ಬಂದು ಉಳಿದ ಜನಗಳ ಜೊತೆ ಸೇರಿಕೊಂಡು ಅಭಿಯಾನದಲ್ಲಿ ಭಾಗವಹಿಸಿದರೆ ಆಗ ಇನ್ನಷ್ಟು ಪ್ರೇರಣೆ ದೊರೆಯುತ್ತದೆ, ಇನ್ನಷ್ಟು ಆಳ ದೊರೆಯುತ್ತದೆ. ಅದರಿಂದ ಎಲ್ಲರೂ ಈ ಮಾಧ್ಯಮದಲ್ಲಿ ಬಂದಂಥವರು ಪುನಃ ಅಭಿಯಾನದಲ್ಲಿ ಕೂಡ ಭಾಗವಹಿಸಲಿಕ್ಕೆ ಬರಬೇಕು. ಒಟ್ಟಾರೆ ಭಗವದ್ಗೀತೆ ಸರ್ವಸ್ಪರ್ಶಿಯಾಗಲಿ ಅಂತ ಈ ಅಭಿಪ್ರಾಯದಿಂದ ಪ್ರಾರಂಭ ಮಾಡಿರೋ ಅಭಿಯಾನ ಈಗಲೇ 18 ವರ್ಷದಿಂದ ನಡೀತಾ ಇದೆ.
ಇತ್ತೀಚೆಗೆ ಈ ಅಭಿಯಾನಕ್ಕೆ ಇನ್ನು ಬೇರೆ ಬೇರೆ ರೂಪಗಳು ಕೂಡ ಬರ್ತಾ ಇದ್ದಾವೆ. ಬೇರೆ ಬೇರೆ ಸಂಸ್ಥೆಗಳು ಕೂಡ ಈ ರೀತಿ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ಸಂತೋಷಕರವಾದ ಬೆಳವಣಿಗೆ. ಈ ಬೆಳವಣಿಗೆ ಎಲ್ಲಿ ತನಕ ಹೋಗಬೇಕು ಅಂತಂದರೆ, ಗೀತಾ ಜಯಂತಿಯ ಆಚರಣೆ ಎಲ್ಲರಿಗೂ ಸಹಜವಾಗಿ ರೂಢಿಗೆ ಬರಬೇಕು. ಈ ಗಣಪತಿ ಹಬ್ಬ ಭಾದ್ರಪದ ಶುದ್ಧ ಚೌತಿ ದಿವಸ ಎಲ್ಲರೂ ಮಾಡ್ತಾರೆ, ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ, ಸಹಜವಾಗಿದೆ ಅದು. ಅದೇ ರೀತಿಯಲ್ಲಿ ಗೀತಾ ಜಯಂತಿ ಆಚರಣೆ ಎಲ್ಲರ ಸಹಜವಾದ ಒಂದು ವಾರ್ಷಿಕ ಹಬ್ಬ ಅನ್ನೋ ಮಟ್ಟಿಗೆ ಜನಗಳಿಗೆ ಅದು ರೂಢಿಗೆ ಬರಬೇಕು. ಅಲ್ಲಿ ತನಕ ಇದು ಹೋಗ್ತಾ ಇರ್ತದೆ. ಅಲ್ಲಿ ತನಕನೂ ನಮ್ಮ ಹಾಗೇನೆ ಬೇರೆ ಬೇರೆ ಕೂಡ ಕೆಲಸ ಮಾಡಿದ್ರೇ ಆ ಗುರಿ ಮುಟ್ಲಿಕ್ಕೆ ಸಾಧ್ಯ. ಹಾಗಾಗಿ ಇತ್ತೀಚೆಗೆ ಬೇರೆ ಬೇರೆ ಮಾಡ್ತಾ ಇರೋದು ಬಹಳ ಒಳ್ಳೆಯ ಬೆಳವಣಿಗೆ. ಅಂತೂ ಭಗವದ್ಗೀತಾ ಅಭಿಯಾನದಲ್ಲಿ ಪಾಲ್ಗೊಳ್ಳಿ, ಭಗವಂತನ ಉಪದೇಶ ಅಮೃತವನ್ನು ಸವಿಯಿರಿ ಮತ್ತು ಜೀವನದ ಧನ್ಯತಾ ಭಾವನೆ ಪಡೆಯಿರಿ ಅಂತ ಹಾರೈಸಿ ಈ ಮಾತಿಗೆ ಪೂರ್ಣ ವಿರಾಮ ಇಡ್ತೇವೆ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.